ಬೇಡ್ಕತ್ತಾರಂತೆ, ಅಯ್ಯೋ ಮೈಸ್ನಂತ ಮಕ್ಳು ಹುಟ್ಲಿ ಅಂತ. ನನಗೆ ಸಂತೋಷಪ್ಪ, ನಮಗೆಲ್ಲ ನಿಮಗೆಲ್ಲ ಮೈಸ್ನಂತ ಮಕ್ಕಳೇ ಹುಟ್ಲಿ ಅಂದ್ರೆ ಹೊಡೆದೇ ಚಪ್ಪಾಳೆ. ಮೈಸ್ನಂತ ಮಕ್ಳು ಯಾಕೆ ಹುಡ್ಬೇಕಂದ್ರೆ ಮೈಸ ಸೂರ, ಸೂರ್ನಂತ ಮಕ್ಳು ಹುಡ್ಲಿ. ಆದ್ರೆ ಗಣಪತಿ ಅಂತ ಮಕ್ಳು ಹುಟ್ಬಿಟ್ರೆ ಸೊಂಡ್ಲ ಹಾಕೊಂಡು ವಾಕಿಂಗ್ ಕರ್ಕೊಂಬತ್ತೀರಾ ನೀವು? ಬೇಡ್ಕಳಿ, ನಿಜವಾಗ್ಲೂ ನನಗೆ ಗಣಪತಿ ಅಂತ ಮಗನೇ ಹುಡ್ಲಿ ಅಂತ. ನಿಮ್ಗೆ ಏನಾರು ಗಣಪತಿ ಅಂತ ಮಗ ಹುಟ್ಬಿಟ್ರೆ ಸೊಂಡ್ಲು ಅವೆಲ್ಲ ಹಾಕಿ ವಾಕಿಂಗ್ ಕರ್ಕೊಂಬತ್ತೀರಾ? ಅಲ್ಲ, ತುಟಿ ಸೀಳ್ಕೊಂಡ್ಬಿಟ್ರೆ ಈಚೆ ಕರ್ಕೊಂಬರಲ್ಲ ನೀವು. ಇನ್ನು ಸೊಂಡ್ಲು ಪಂಡ್ಲೆಲ್ಲ ಬಂದ್ಬಿಟ್ರೆ ಕರ್ಕೊಂಬತ್ತೀರಾ? ಬೇಡಪ್ಪ, ಆಂಜನೇಯನಂಥ ಮಗನೇ ಹುಟ್ಬಿಟ್ರೆ ಬಾಲ ಮತ್ತೆ ತುಟಿ ಎಲ್ಲ ಹಿಂಗಂತ ಅವ ಕರ್ಕೊಂಬತ್ತೀರಾ ವಾಕಿಂಗ್ಗೆ? ದಯಮಾಡಿ ನಾನು ಕೇಳ್ಕೊಳ್ತೇನೆ, ಮೈಸ್ನಂತ ಮಕ್ಳುಡ್ಲಿ ಅನ್ನೋರಿಗೆ ನನಗೆ ಬಹಳ ಸಂತೋಷ ಆಗ್ತದೆ. ನಿಮ್ಗೆ ದಯಮಾಡಿ ಗಣಪತಿ ಅಂತದೇ ಸೊಂಡ್ಲು ಉಡ್ಲಿ, ಆ ಆಂಜನೇಯನಂಗೆ ಉಡ್ಲಿ, ಎಲ್ಲ ಬಾಲ ಗೀಲ ಎಲ್ಲ ಕರ್ಕೊಂಬನ್ನಿ. ನಾವು ವಾಕಿಂಗ್ ಕರ್ಕೊಂಬರ್ತೀವಿ, ನೀವು ವಾಕಿಂಗ್ ಕರ್ಕೊಂಬನ್ನಿ. ಅಂದ್ರೆ ಸುಳ್ಳಿನ ಸಾಮ್ರಾಜ್ಯವನ್ನು ಎಷ್ಟು ಮಟ್ಟಿಗೆ ಬಿತ್ತಿದ್ದೀರಿ. ಇವತ್ತು ನಿಮಗೆ ರಿವರ್ಸ್ ಆಯ್ತಾ ಇದೆ ಈ ವೇದಿಕೆಯಿಂದ. ಅದಕ್ಕೆ ನೀವೇನ್ ಮಾಡಿರಿ, one forty four one forty four section ಹಾಕ್ಬಿಟ್ರೆ ಎದ್ರಕೊಂಡ್ಬಿಡ್ತೀವಿ ಅಂತಲ್ಲ. ಹಾ, ಈಗ ಈ ವೇದಿಕೆಯಿಂದ ಹೇಳ್ತಾ ಇದ್ದೀನಿ, ಡಿ ಸಿ ಪಿಗೆ, ಡಿ ಸಿಗೆ, ಕಮಿಷನರ್ಗೆ. ಇಲ್ಲಿ ಹಾಕಿರೋ ಪೊಲೀಸ್ ಎಲ್ಲಿದಾರ ಅವರು, ಇನ್ಸ್ಪೆಕ್ಟ್ರು? ನೀವಾಗಿದ್ ನೀವೇ ಗೌರವಪೂರ್ವಕವಾಗಿ ಬಂದು ಈ ಕಾರ್ಯಕ್ರಮ ಇನ್ನೇನು ಮುಗಿಯುತ್ತೆ. ನಮ್ಮ ಮಹಿಷ ಮಂಡಲ ಸಮಿತಿಯ ಸದಸ್ಯರನ್ನ ಕರ್ಕೊಂಡು ಮಹಿಷಾಸುರನ ಹತ್ರ ಹೋದ್ರೆ ಸರಿ, ಹೂವು ಹಾಕಕ್ಕೆ ಇಲ್ಲ. ನಿಮ್ಗೆ ನಿಮ್ಗೆ ಕಾನೂನು ಮೇಲೆ ಗೌರವ ಘನತೆ ಇಲ್ಲ ಅಂದ್ರೆ ಡಿ ಸಿಗೆ ಹೇಳ್ತಾ ಇರೋದು.